ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿ ಇರ್ತೀರ, ಚೆನ್ನಾಗಿರಬೇಕು ಸಹ ನೀವೆಲ್ಲ. ಹಾಗೆಯೇ ನಾನಿವಾಗ ಶಾಪಿಂದ ಹೊರಟೆ. ಇವತ್ತು ತುಂಬ ಕೆಲಸ ಇತ್ತು ನನಗೆ ಶಾಪಲ್ಲಿ, ಸೊ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಇವಾಗ ಹೊರಟ ಮೇಲೆ ನೋಡೋಣ, ಒಂದು ವಿಡಿಯೋ ಮಾಡೋಣ ಅಂತ ಮನಸ್ಸಾಯಿತು. ಒಂದು ಐದು ನಿಮಿಷ ಟೈಮ್ ಇದೆ ಈಗ. ಸೊ ಹಾಗೆ ಕ್ಯಾಮರಾ ಆನ್ ಮಾಡಿದೆ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಎಂಡ್ ಮಾ ಎಂಡ್ ತನಕ ಈ ವಿಡಿಯೋನ ನೋಡಿ, ಸ್ಕಿಪ್ ಮಾಡಿದೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಶೇರ್ ಮಾಡಿದಷ್ಟು ನನ್ನ ವೀಡಿಯೋಸು ತುಂಬ ಜನಕ್ಕೆ ಶೇರ್ ಆಗುತ್ತೆ. ಸೊ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ನೋಡ್ತಾರೆ. ಓಕೆ, ಹಾಗೆ ಇನ್ನೊಂದು ವಿಷಯ, ಇಲ್ಲಿ ತುಂಬ ಬಿಸಿಲು, ನಿಮಗೂ ಎಲ್ಲ ಕಡೆ ಬಿಸಿಲು ಇದೆ ಇವಾಗ ಆಲ್ಮೋಸ್ಟು. ತುಂಬ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ತುಂಬ ಸೆಕೆ, ಕೂರೋಕ್ಕಾಗ್ತಾ ಇಲ್ಲ ನನಗಿಲ್ಲಿ. ಸೊ ಯಾವಾಗ ಒಂದ್ಸಲ ಮನೆಗೆ ಹೋಗಿ ಫ್ಯಾನ್ ಹಾಕ್ಕೊಂಡು ಕೂರ್ತೀನಿ ಅನ್ನಂಗೆ ಆಗಿದೆ. ನನ್ನ ಶಾಪಲ್ಲಿ ಫ್ಯಾನ್ ಇಲ್ಲ, ಈ ಸಲ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಈ ಸಲ ನಾವಿಲ್ಲಿರಲ್ವಲ್ಲ, ಸೊ ಹೋದ ವರ್ಷ ಆಚೆ ವರ್ಷ ಎಲ್ಲ ಹಾಕಿಸ್ಬೇಕು ಹಾಕಿಸ್ಬೇಕು ಅಂದ್ಕೊಂಡೇ ಕಾಲ ಕಳೆದೆ ಬೇಸಿಗೆಯಲ್ಲಿ, ಆಗಲೇ ಇಲ್ಲ. ಸೊ ಏನು ಮಾಡೋದು ಅಲ್ವಾ, ಈ ಸಲ ನಾವೇ ಇರಲ್ಲ ಇಲ್ಲಿ. ಹಾಗೇ ನಾನು ಹೊರಟೆ, ಇನ್ನು ಮನೆಗೆ ಹೋಗಿ ನೋಡೋಣ ಮನೇಲಿ ಏನೆಲ್ಲ ಆಗುತ್ತೆ ಅಂತ. ನನಗೆ ಕೆಲಸ ಇದೆ ಮನೇಲಿ, ಒಂದೆರಡು ಮೂರು ಬ್ಲೌಸ್ ಎಲ್ಲ ಹಿಡ್ಕೊಂಡಿದ್ದೀನಿ ನಾನು ಬಟನ್ ಹಾಕೋಕ್ಕೆ, ನಾಳೆ ಕೊಡಲೇಬೇಕು ಅದು. ಸೊ ಇಲ್ಲಿ ಹಾಕೋಕ್ಕೆ ಇಟ್ಕೊಂಡ್ರೆ ನಾನು ನಾಳೆ ಬಂದು ಅದೇ ಕೆಲಸ ಆಗೋಗುತ್ತೆ ನನಗೆ. ಹಾಗಾಗಿ ಬೇಡ, ಮನೆಗೆ ತಗೊಂಡೋದ್ರೆ ನಾಳೆದು ನನ್ನ ಕೆಲಸ ಏನಿದೆ ಅದನ್ನು ಮಾಡ್ಕೋಬೋದಾ. ನಾಳೆಗೆ ಬಟನ್ ಪೆಂಡಿಂಗ್ಸ್ ಇಟ್ಕೊಂಡ್ರೆ ಅದೇ ಒನ್ ಅವರ್ ಟೂ ಅವರ್ ತನಕ ಆಗುತ್ತೆ. ಸುಮ್ಮನೆ ನನ್ನ ಟೈಮ್ ವೇಸ್ಟು. ಅಷ್ಟರಲ್ಲಿ ನಾನೊಂದು ಬ್ಲೌಸೇ ಸ್ಟಿಚಿಂಗ್ ಮಾಡ್ಕೋಬೋದು. ಅದಕ್ಕೆ ಮನೆಗೆ ತಗೊಂಡೋಗ್ತಿದ್ದೀನಿ, ನೋಡಬೇಕು ಇನ್ನು ನನ್ನ ಮಗ ಮಾಡೋಕ್ಕೆ ಬಿಡ್ತಾನೋ ಇಲ್ವೋ ಗೊತ್ತಿಲ್ಲ. ಅವ್ನು ಯಾವಾಗಲೂ ಹಾಗೆ, ನಾನು ಏನಾದರೂ ಮನೆಗೆ ಕೆಲಸ ತಗೊಂಡೋದ್ರೆ ಅವತ್ತೇ ಬಂದು ನನ್ನ ತೊಡೆ ಮೇಲೆ ಕೂತ್ಬಿಡ್ತಾನೆ. ಅಷ್ಟೋ ತನಕ ನಾನು ಎಷ್ಟು ಮುದ್ದು ಮಾಡಿ ಕರೆದ್ರೂ ಬರಲ್ಲ ಒಂದೊಂದು ಸಲ. ನಾನು ಕೆಲಸ ತಗೊಂಡೋದ ದಿನ ಬೇಗ ಓಡಿ ಬರ್ತಾನೆ, ಅದ್ನ್ಯಾಕೆ ತಂದೆ ಇದ್ನ್ಯಾಕೆ ತಂದೆ, ನನ್ನ ಜೊತೆ ಆಟ ಆಡಲ್ಲ ಹಾಗೆ ಹೀಗೆ ಅಂತ ಕಂಪ್ಲೇಂಟ್ ಮಾಡ್ತಾನೆ. ಸೊ ನೋಡೋಣ ಇವತ್ತು ಏನಾಗುತ್ತೆ ಅಂತ. ಓಕೆ, ನಾನು ಮನೆಗೆ ಹೋಗಿ ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ? ನಾನು ಬಂದು ಫ್ರೆಶ್ ಅಪ್ ಆಗಿ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಬ್ಲೌಸು ಹುಕ್ಸಾಕಕ್ಕೆ ಕೂತ್ಬಿಟ್ಟೆ. ನನ್ನ ಮಗಂಗೂ ಹಾಗೆ ಪಕ್ಕದಲ್ಲಿ ಕೂರಿಸ್ಕೊಂಡೆ ಬರೆಯೋಕ್ಕೆ. ಅವನಿಗಿವಾಗ ಅಂಗನವಾಡಿ ರಜೆ ಅಲ್ವ.
ಸೊ ಡೈಲಿ ನಾನೇ ಒಂದೊಂದು ಪೇಜ್ ಬರೆಸ್ಬೇಕು. ಬರೆಯಲ್ಲ ಬರೆಯಲ್ಲ ಅಂತ ಹಠ ಮಾಡಿ ಅತ್ತು ಕರೆದು ಇವಾಗ ಕೂತಿದ್ದಾನೆ. ನೋಡೋಣ ಎಷ್ಟು ಬರಿ. ತುಂಡಾಣ ಹಾಂ ಬರೆ.
ಇಜ್ಜಿ. ತುಂಡೈಜಿ.
ಹಾಂ
ತಕ್ಕಂಡು ಸರಿ.
ತಕ್ಕಂಡ ಪೋಡವು ತುದೀತ. ಮೂವತ್ತೆರಡು.
ಮೂವತ್ತೆರಡು, ಮೂವತ್ತ್ಮೂರು,
ಹಾಂ, ವೆರಿ ಗುಡ್.
ಮೂವತ್ತ್ನಾಲ್ಕು, ಐದು, ಸೊನ್ನೆ, ಆ,
ಅವು ಮೂವತ್ತ್ ಮೂರು ಇಂಚ ಬರೀನಿ.
ಸರಿ ಬರೆಯಲೆ ಕಂದ, ಏನೋ ಬರೆ ಕೊಡ್ತೇತ ಅವೇನು ತೂವನ್ ಬರೆಲೆ.
ಮೂರು ಮೂರು ರಡ್ಡ್ ಸರ್ತಿ ಬರೆಯವು.
ಆರು.
ಈ ಮಕ್ಕಳಿಗೆ ಓದೋದು, ಓದಿಸೋದು, ಬರ್ಸೋದು ಅಂದ್ರೇ ದೊಡ್ಡ ಟಾಸ್ಕು. ಬೇರೆ ಏನು ಕೆಲಸ ಇದ್ದರೂ, ಎಷ್ಟು ಕೆಲಸ ಇದ್ದರೂ ಬೇಕಾದರೆ ಮಾಡ್ಬೋದು. ಈ ಬ ಓದ್ಸೋಕ್ಕೆ ಕೂರೋದಿದೆಯಲ್ಲ, ತುಂಬ ಕಷ್ಟ. ನೋಡಿ ಎಷ್ಟು ಸಲ ಎದ್ದು ಹೋಗ್ತಾನೆ ಅಂತ ಇಲ್ಲ. ನನಗಂತೂ ಕೂಗಿ ಕೂಗಿ ಸಾಕಾಗುತ್ತೆ ಒಂದೊಂದು ಸಲ. ಒಂದು ಸಲ ಮಮ್ಮಿ ನಂಗೆ ಶೀತ ಬರ್ತಾ ಉಂಟು, ಒಂದು ಸಲ ಮಮ್ಮಿ ನಂಗೆ ನೀರು ಕುಡಿಬೇಕನ್ನಿಸ್ತಿದೆ. ಅಪ್ಪ ಒಂದು ನೂರು ಸಲ ಹೇಳ್ತಾನೆ ಒಂದು ಪೇಜ್ ಬರೆಯೋಕ್ಕೆ. ಏನು ಮಾಡೋದು, ಪೇಷನ್ಸ್ ಅನ್ನೋದು ತುಂಬ ಬೇಕಪ್ಪ ಈ ಮಕ್ಕಳನ್ನ ಓದಿಸೋದ್ರಲ್ಲಿ. ಇದೊಂದು ಪೇಜ್ ಬರೆಯೋಕ್ಕೆ ಟೂ ಅವರ್ ಮಾಡ್ತಾನೆ ನೋಡಿ. ಏಳೋದು ಕೂರೋದು, ಸ್ವಲ್ಪ ಆಡೋದು ಕೂರೋದು. ನಾನು ಮತ್ತು ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಲ್ಲ, ಚಿಕ್ಕವನಲ್ವ, ಹೋಗ್ತಾ ಹೋಗ್ತಾ ಕಲಿತಾನೆ. ಇವಾಗ ಅಂಗನವಾಡಿ ರಜೆ ಇರೋದ್ರಿಂದ ಸೊ ಒಂದೊಂದು ಪೇಜ್ ನಾನೇ ಬರ್ಸು ಅಂತ ಟೀಚರ್ ಹೇಳಿದ್ದಾರೆ, ಒಂದು ಒಂದೊಂದು ಪೇಜ್ ಬರೆಯೋಕ್ಕೆ ಬರ್ಸ್ಕೊಡು ಅಂತ. ಹಾಗಾಗಿ ನಾನು ಬರೆಸ್ತಾ ಇದ್ದೀನಿ. ಹಂಗೆ ಇದು ಎಷ್ಟನೇ ಪೆನ್ಸಿಲ್ಲು ಎಷ್ಟನೇ ಇರೇಸರು ಅಂತಿಲ್ಲ. ಅಂಗನವಾಡಿಗೆ ಹೋಗೋಕ್ಕೆ ಶುರು ಮಾಡಿದಾಗಿಂದ ತಂದು ಕೊಟ್ಟು ಕೊಟ್ಟು ಸಾಕಾಗಿ ಹೋಗುತ್ತೆ. ನಮಗೆಲ್ಲ ಹಾಗಿರಲಿಲ್ಲಪ್ಪ. ನಮಗೊಂದು ಪೆನ್ಸಿಲ್ ತಂದರೆ ಅದಿಷ್ಟುದ್ದ ಬೆರಳಿಗಿಂತ ಗಿಡ್ಡ ಆಗಬೇಕು, ಅಷ್ಟೋ ತನಕ ನಾವು ಬರಿತಾ ಇದ್ವಿ. ನಮ್ಮ ಮನೇಲಿ ಬೇರೆ ತಂದು ಕೊಡ್ತಾ ಇರಲಿಲ್ಲ. ಇವಾಗಿನ ಮಕ್ಕಳು ಹಾಗಲ್ಲ, ಜೋಪಾನ ಇಟ್ಕೊಳ್ಳಲ್ಲ ಏನು. ನೋಡಿ ಹೆಂಗೆ ನೋಡ್ತಾ ಇದ್ದಾನೆ ಕಳ್ಳ. ಮತ್ತು ಮಾತು ಮಾತು ಮಾತು, ಬರೀ ಮಾತು. ನನ್ನ ಮಗ ಬರೀತಿದ್ದಂಗೆ ನಮ್ಮ ಬೆಕ್ಕು ನೋಡಿ ಗೋಡೆ ಮೇಲೊಂದು ಹಲ್ಲಿದೆ, ಅದನ್ನು ಹೆಂಗೆ ಕ್ಯಾಚ್ ಹಾಕೊಳ್ಳೋಣ ಅಂತ ನೋಡ್ತಾ ಇದೆ ಆವಾಗಿಂದ ಕೂತ್ಕೊಂಡು. ಇವನು ಬರೀತಾ ಇಲ್ಲ, ಬರೀ ಅದನ್ನೇ ನೋಡ್ತಾ ಕೂತಿದ್ದಾನೆ. ಜೋರು ಮಾಡಬೇಕು, ಎಷ್ಟು ಮುದ್ದು ಮಾಡಿ ಹೇಳ್ತೀವಲ್ಲ ಅದು ಕೇಳೋದೇ ಇಲ್ಲ ಇವಾಗಿನ ಮಕ್ಕಳಿಗೆ. ಒಂದು ಕಣ್ಣು ಬಿಟ್ಟು ಕೋಲು ಹಿಡಿದ್ರೆ ಮಾತ್ರ ಸ್ವಲ್ಪ ಹೆದರುತ್ತಾನೆ, ಇಲ್ದಿದ್ರೆ ಮುದ್ದು ಮಾಡಿದರೆ ಇನ್ನೂ ಮುದ್ದೆ ತಲೆ ಮೇಲೆ ಕೂತ್ಬಿಡ್ತಾನೆ. ಜೋರು ಮಾಡಿದ್ರೆ ಮಾತ್ರ ಬರೆಯೋಕ್ಕೆ ಶುರು ಮಾಡೋದು. ಈಗ ನೋಡಿ ಬೆಕ್ಕು ನೋಡ್ತಾ ಕೂತಿದ್ದಾನೆ. ಅವನು ಬರೀತಾನೂ ಇಲ್ಲ, ನನಗೆ ಬಟನ್ ಹಾಕೋಕ್ಕೂ ಬಿಡ್ತಾ ಇಲ್ಲ. ಬೆಕ್ಕು ನೋಡು ಬೆಕ್ಕು ನೋಡು ಅಂತ. ನೋಡಿ ಅದು ಹೆಂಗೆ ಮಾಡ್ತಿದೆ ಅಂತ.
ಅಂತೂ ಇಂತೂ ನನ್ನ ಬಂಗಾರಿ ಏನೋ ಮನಸ್ಸಿಟ್ಟು ಬರೀತಾ ಇದ್ದಾನೆ, ಬರೀಲಿ ಬರೀಲಿ ಅಲ್ವಾ. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ನಿನ್ನೆ ವ್ಲಾಗ್ ಮಾಡ್ತಾ ಮಾಡ್ತಾ ಹಾಗೆ ಸ್ಟಾಪ್ ಆಗೋಯಿತು ನಂದು. ನನ್ನ ಕೆಲಸನೂ ಇತ್ತು, ಮತ್ತು ಅದು ಇದು ಅವ್ನು ಬರೆದು ಮುಗಿಸಿ ಅವನಿಗೆ ಊಟ ತಿನ್ನಿಸಿ ಅದು ಇದು ಅನ್ನೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗಿತ್ತು. ಸೊ ಬೇಗ ಮಲಗಿಬಿಟ್ವಿ. ಹಾಗೆ ಬೆಳಿಗ್ಗೆ ಎದ್ದವಳೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಶುರು ಮಾಡಿದೆ. ಬೆಳಿಗ್ಗೆ ಏಳೋದೊಂದೇ ಗೊತ್ತು, ಹಾಗೆ ಹೀಗೆ ಕಾಲಿಗೆ ಚಕ್ರ ಕಟ್ಕೊಂಡೇ ಓಡಾಡಬೇಕು, ಅಷ್ಟು ಕೆಲಸ ಇರುತ್ತೆ. ಯಾಕಂದರೆ ನನ್ನ ಟೈಮಿಗೆಲ್ಲ ರೆಡಿ ಆಗಬೇಕಲ್ವಾ. ಸೊ ನಾನು ಬಿಸಿನೀರಿಗೆಲ್ಲ ಇಟ್ಕೊಂಡು ಪಾತ್ರೆಗಳು ಜೋಡಿಸ್ತಾ ಇದ್ದೀನಿ, ಹಾಗೆ ಬಿಸಿನೀರು ಕುಡ್ಕೊಬಿಡೋಣ ಅಂತ. ಇನ್ನೇನು ಬಿಸಿನೀರು ಕುಡಿತಾ ಇದ್ದೆ, ಅಷ್ಟರಲ್ಲಿ ನನ್ನ ಮಗ ಎದ್ದೇ ಬಿಟ್ಟ. ಬೇಗ ಎದ್ದು
ಓ ಏನು ಮಗ?
ಅವನನ್ನು ಕರ್ಕೊಬಂದು ಅವನನ್ನು ಸಮಾಧಾನ ಮಾಡಿ ಅವನಿಗೆಲ್ಲ ಬ ಶರ್ಟೆಲ್ಲ ಹಾಕಿ, ಅವನು ರಾತ್ರಿ ಮಲ್ಗೋವಾಗ ಶರ್ಟು ಟೀ ಶರ್ಟು ಇವೆಲ್ಲ ಹಾಕ್ಕೊಂಡು ಮಲಗಲ್ಲ, ಬರೀ ಚಡ್ಡಿ ಮಾತ್ರ ಹಾಕ್ಕೊಂಡು ಮಲಗೋದು. ಅವನಿಗೆ ತುಂಬ ಸೆಕೆ, ತುಂಬ ಹೀಟ್ ಬಾಡಿ ಅವನದು. ಸೊ ಅವನೇನು ಹಾಕ್ಕೊಂಡು ಮಲಗೋದೇ ಇಲ್ಲ. ಸುಮ್ಮನೆ ಎದ್ಬಿಟ್ಟಿದ್ದಾನೆ, ಹೇಳ್ಬೇಡ ಅಂದರೂ ಕೇಳಲಿಲ್ಲ. ನೋಡಿ ಬಿಸಿನೀರು ಕುಡಿ ಸ್ವಲ್ಪ ಅಂತ ಹಾಕ್ಕೊಟ್ಟೆ. ನಾನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಕ್ಲೀನ್ ಮಾಡ್ಕೊಂಡು ಒಳಗಡೆ ಬರೋವಷ್ಟರಲ್ಲಿ ನನ್ನ ಮಗ ಏನು ಮಾಡಿದ್ದಾನೆ ಅಂದರೆ, ಕುಡಿಯೋಕ್ಕೆ ಕೊಟ್ಟಿರೋ ಬಿಸಿನೀರನ್ನ ಚೆಲ್ಬಿಟ್ಟಿದ್ದಾನೆ. ನೋಡಿ ನೋಡಿ ಲೋಟ ಹೇಗೆ ಹಿಡ್ಕೊಂಡಿದ್ದಾನೆ, ಆ ಚೆಲ್ಲೋಗಿದೆ ನೀರು. ಇವಾಗ ನಾನು ಬಂದು ಬೈತೀನಿ ಅಂತ ನೋಡಿ ಹೆಂಗೆ ಆಡ್ತಿದ್ದಾನೆ ನಿಧಾನಕ್ಕೆ. ಏನು ಮಾಡೋದು, ಬೆಳಿಗ್ಗೆ ಬೆಳಿಗ್ಗೆ ಹೇಗೆ ಬೈಯೋದು, ಮತ್ತು ಸುಮ್ಮನೆ ಅದೇ ಮತ್ತು ಪುನಃ ಕ್ಲೀನ್ ಮಾಡಿಕೊಂಡೆ. ಮಕ್ಕಳು ಹಾಗೆ ಅಲ್ವಾ, ಅದು ಬೆಳಗಿನ ಮೂಡಂತೂ ಅವನು ಸಮಾಧಾನ ಮಾಡೋದೇ ಸಾಕಾಗುತ್ತೆ ನನಗೆ. ಅದರಲ್ಲೂ ಒಂಥರ ಖುಷಿ.
ಅಮ್ಮ ಅನೇಕ ಬೇಗ ಡೈಲಾಗ್ ಒಟ್ಟ
ಇವಾಗ ಹೊರಗಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು, ಸೋಫಾ ಕವರು ಎಲ್ಲ ತೆಗೆದು ರಾಡಿ ಮಾಡಿಟ್ಟಿದ್ದಾರೆ ರಾತ್ರಿ ನನ್ನ ಮಗ ಮತ್ತು ನನ್ನ ಮನೆಯವರು. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ. ಇನ್ನು ತಿಂಡಿ ಎಲ್ಲ ರೆಡಿ ಮಾಡ್ಕೋಬೇಕು.
ಸೊ ನಿನ್ನೆದು ಸ್ವಲ್ಪ ದೋಸೆ ಹಿಟ್ಟು ಉಳಿದಿತ್ತು, ಅದರಲ್ಲೇ ದೋಸೆ ಮಾಡ್ಕೊಳ್ಳೋಣ ಅಂತ. ನಮ್ಮ ಮನೆಯವ್ರಿಗೆಲ್ಲ ದೋಸೆ ಎಲ್ಲ ಮಾಡಿಕೊಟ್ಟು ತಿಂಡಿ ಎಲ್ಲ ಮಾಡಿ ಕೊಟ್ಟು ಅವ್ರು ಹೊರಟರು ಡ್ಯೂಟಿಗೆ, ಅವ್ರು ಹೋಗಾಯಿತು. ಇವಾಗ ನಾನು, ನಮ್ಮತ್ತೆ, ನನ್ನ ಮಗ ನಿಧಾನಕ್ಕೆ ತಿಂಡಿ ತಿಂದ್ಕೊಂಡು ಇನ್ನು ಅಂಗಡಿಗೆ ಹೊರಡಬೇಕು. ಬೆಳಿಗ್ಗೆ ಮಾತ್ರ ಒಂದು ನಿಮಿಷ ನನಗೆ ಟೈಮ್ ಸಿಗಲ್ಲ ಫ್ರೆಂಡ್ಸ್, ಪುರ್ಸೊತ್ತೇ ಇರಲ್ಲ. ಆ ಕಡೆ ಓಡು, ಈ ಕಡೆ ಓಡು, ತೊಳಿ ಬಳಿ, ಪಾತ್ರೆ ತೊಳಿ, ಬಟ್ಟೆ ಒಗಿ, ಈ ಮಗನ ಸುಧಾರಿಸು, ಅದರಲ್ಲೇ ಕಳೆದು ಹೋಗುತ್ತೆ ನನ್ನ ಟೈಮು. ಬೆಳಿಗ್ಗೆ ಏಳೋದು ಒಂದೇ ಗೊತ್ತು, ಟೈಮ್ ಹೇಗೆ ಓಡ್ತಾ ಇರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಲೈಫು ಹಾಗೆ ಅಲ್ವಾ. ಇನ್ನು ಅಂಗಡಿಗೆ ಹೋದರೆ ಅಲ್ಲಿ, ಮತ್ತು ಸಂಜೆ ಬಂದರೆ ಸಂಜೆ ನನಗೆ ಸ್ವಲ್ಪ ರೆಸ್ಟ್ ಇರುತ್ತೆ. ನಮ್ಮ ಅತ್ತೆ ಸ್ವಲ್ಪ ಎಲ್ಲ ಮಾಡಿ, ಸೊ ಹಾಗಾಗಿ ನನಗೆ ಸ್ವಲ್ಪ ಸಂಜೆ ರೆಸ್ಟು. ಆದರೆ ಬೆಳಿಗ್ಗೆ ಮಾತ್ರ ರೆಸ್ಟೇ ಸಿಗಲ್ಲ. ಅದು ಇದು ಅದು ಇದು ಕೆಲಸ ಅನ್ನೋ ಅಷ್ಟರಲ್ಲಿ. ಹಾಗೆ ಸಂಜೆದು ಸಾಂಬಾರು ಪಾತ್ರೆ ಎಲ್ಲ ಖಾಲಿ ಮಾಡಿಕೊಂಡೆ, ಬೇರೆ ಪಾತ್ರೆಗೆ ಹಾಕಿಬಿಟ್ಟು ಅದನ್ನು ವಾಶ್ ಮಾಡಿ ಇಡಬೇಕು. ಅದೇ ಪಾತ್ರೆಯಲ್ಲಿ ಸಾಂಬಾರು ಇಟ್ಟರೆ ಏನಾಗುತ್ತೆ ಗೊತ್ತಾ, ಸಾಂಬಾರು ಹಾಳಾಗುತ್ತೆ, ಚೆನ್ನಾಗಿರಲ್ಲ. ಸೊ ನಾವು ಸಂಜೆ ಏನು ಮಾಡಿರ್ತೀವಲ್ಲ ಅದನ್ನು ಬೆಳಿಗ್ಗೆ ಬೇರೆ ಪಾತ್ರೆಗೆ ಹಾಕಿಬಿಟ್ಟು ತೊಳೆದಾಕ್ಬಿಡ್ತೀವಿ, ಅದೇ ಪಾತ್ರೆಯಲ್ಲಿ ಇಡಲ್ಲ ನಾವು. ಸೊ ಯಾಕೋ ಸ್ವಲ್ಪ ಹೊಟ್ಟೆ ನೋವಾದಂಗೆ ಆಗ್ತಾಯಿತ್ತು, ಅದಕ್ಕೆ ಧನಿಯಾ ಇದೆಯಲ್ಲ ಅದನ್ನು ತಿಂದೆ. ನನಗೆ ಅದು ಸ್ವಲ್ಪ ತಿಂದರೆ ಚೂರು ಆರಾಮ ಅನಿಸುತ್ತೆ, ಗ್ಯಾಸ್ಟ್ರಿಕ್ಕಿಗೆ ಅನಿಸುತ್ತೆ. ಅದಕ್ಕೆ ದಿನ ಬೆಳಗ್ಗೆನೇ ನಾನು ಬಿಸಿನೀರು ಕುಡಿಯೋದು. ಒಂದೊಂದು ಸಲ ಸ್ವಲ್ಪ ಲೈಟಾಗಿ ಯಾಕೋ ಹೊಟ್ಟೆ ನೋವು ಆಗ್ತಾಯಿತ್ತು. ಇಲ್ಲಿ ನನ್ನ ಮಗ ಬಂದುಬಿಟ್ಟು ಇವತ್ತು ಅಂಗಡಿಗೆ ಬರ್ತೀನಿ ಅಂತ ರಗಳೆ ಮಾಡ್ತಾ ಇದ್ದಾನೆ. ಬ ಬೇಡ ಅಂತ ನಾನು ಜೋರು ಮಾಡ್ತಾಯಿದ್ದೀನಿ. ಅಲ್ಲಿ ಅಂಗಡಿಗೆ ಬಂದರೆ ಅವನೇನು ಕೆಲಸ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್ ನನಗೆ. ಬರೀ ಅದು ಕೊಡು ಇದು ಕೊಡು, ಒಂಥರ ಮೊಬೈಲ್ ಕೊಡು, ಕಿರಿಕಿರಿ ಮಾಡ್ತಿರ್ತಾನೆ. ಅದಕ್ಕೆ ನಾನು ಅವನು ಅಂಗಡಿಗೆ ಕರ್ಕೊಂಡೋಗೋದೇ ಇಲ್ಲ. ಮತ್ತು ಅಂಗಡಿಗೆ ಕರ್ಕೊಂಡೋದ್ರೆ ಅಲ್ಲೇನೋ ಒಂಥರ ಅವ್ನಿಗೆ ಕಟ್ಟಾಕ್ದಂಗೆ, ಫ್ರೀಯಾಗಿ ಆಟಾಡೋಕ್ಕೆಲ್ಲ ಆಗಲ್ಲ, ಒಳಗಡೆನೇ ಇರಬೇಕು. ಮನೇಲೇ ಇದ್ದರೆ ಚಂದ ಅಲ್ವಾ, ಎಷ್ಟಾದರೂ ಆಡ್ಬೋದು.
ಮೈದಾಯಿ ಕಪ್ಪಾಡೊಂದಿನಿ.
ಮಕ್ಕಳೇ ಏನಂತೂ ಅಲ್ರಿ ನಾನು ಸೋಪ್ ತೋಜ್ಬೇಕಾ?
ಏನು?
ಆಯ್ತು ಆಯ್ತು.
ಆಯ್. ಇವತ್ತು ನಾವು ದೋಸೆ ಮಾಡ್ತಾ ಇದ್ದೀವಿ.
ಹಾಂ, ಇವಾಗ ಒಂದು ರಗಳೆ ಮುಗೀತು, ಇನ್ನೊಂದು ಶುರು ಮಾಡ್ದೆ, ನಾನು ದೋಸೆ ಮಾಡ್ತೀನಿ ಅಂತ. ಅವನನ್ನು ಅವನಿಗೆ ದೋಸೆ ಎಲ್ಲ ಮಾಡೋಕ್ಕೆ ಒಲೆ ಹತ್ರ ಎಲ್ಲ ಬಿಟ್ಕೊಂಡು ಆಗುತ್ತಾ? ಎಷ್ಟು ಹೇಳಿದರೂ ಅರ್ಥನೇ ಆಗಲ್ಲ ಹುಡುಗಂಗೆ. ಕೆಳಗಡೆ ಬಿಟ್ಟೆ ಏನೋ ಸಮಾಧಾನ ಮಾಡಿ ಹೋದ ಅಂತೂ ಇಂತೂ. ಹಾಯ್, ನಾನು ಹೊರಟೆ ಡ್ಯೂಟಿಗೆ. ನನ್ನ ಮಗಂಗೆ ಇವತ್ತು ರಜೆ ಇದೆ, ಸೊ ಅವನನ್ನು ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಇವತ್ತು ಮೂಡೇ ಚೆನ್ನಾಗಿಲ್ಲ. ಬೆಳಿಗ್ಗೆ ಏಳಬೇಕಾದ್ರೇ ಸ್ವಲ್ಪ ಬೇಜಾರು. ಏನು ಮಾಡೋದಲ್ವಾ, ಒಂದೊಂದು ಸಲ ಹಾಗಾಗುತ್ತೆ. ಕೆಲವೊಂದು ಸಲ ನಾವು ಎಷ್ಟೇ, ಅದೇ ನಾನು ಯಾವಾಗಲೂ ಹೇಳ್ತೀನಲ್ಲ, ಯಾರಿಗೋಸ್ಕರ ನಾವು ಎಷ್ಟೇ ಸ್ಯಾಕ್ರಿಫೈಸ್ ಮಾಡಿದ್ರೂ ಅದಕ್ಕೆ ಬೆಲೆನೇ ಇರಲ್ಲ. ಆ ಬೆಲೆ ಸಿಗದೇ ಇದ್ದಾಗ ನಮಗೆ ಬೇಜಾರು ಆಗೇ ಆಗುತ್ತೆ. ಹಾಗೆ ಕೆಲವೊಂದು ಸಲ ನಾವೇನೋ ಮಾಡ್ತಾ ಇದ್ದೀವಿ ಅಂದಾಗ ಕೆಲವರು ನಮಗೆ ಎನ್ಕರೇಜ್ ಮಾಡೋ ಬದಲು ಕಾಲು ಎಳೆಯೋಕ್ಕೆ ನೋಡ್ತಾ ಇರ್ತಾರೆ. ನಾನೇನು ಅನ್ಕೋತೀನಿ ಅಂದರೆ, ಎನ್ಕರೇಜ್ ಮಾಡದೇ ಇದ್ದರೂ ಪರವಾಗಿಲ್ಲ, ಕಾಲು ಎಳ್ಯಕ್ಕೆ ಹೋಗಬೇಡಿ ಯಾರಿಗೂ, ಅಲ್ವಾ? ಅದು ಅವ್ರವ್ರ ಇಷ್ಟ, ಅವ್ರವ್ರ ಲೈಫು, ಅವ್ರವ್ರಿಗೆ ಹೇಗೆ ಬೇಕೋ ಹಾಗಿರ್ತಾರೆ. ಸೊ ಏನು ಮಾಡೋದು, ಕೆಲವ್ರ ಬುದ್ಧಿನೇ ಅಷ್ಟು. ಕಾಲು ಎಳೆಯೋರು ಯಾವತ್ತೂ ಕಾಲು ಕೆಳಗೆ ಇರ್ತಾರೆ ಅಂತ ನಾವು ಯೋಚನೆ ಮಾಡ್ಕೊಂಡು ಮುಂದೆ ಹೋಗಬೇಕು ಅಲ್ವಾ? ಇನ್ನು ಕೆಲವರು ನಾವು ಅವ್ರಿಗೋಸ್ಕರ ಚೆನ್ನಾಗಿರೋಕ್ಕೆ ಟ್ರೈ ಮಾಡ್ತೀವಿ, ಅಂದರೆ ಅವ್ರಿಗೋಸ್ಕರ ಹೊಂದ್ಕೊಳ್ಳೋಕೆ ಟ್ರೈ ಮಾಡ್ತೀವಿ. ಬಟ್ ಏನಾಗುತ್ತೆ, ಅವ್ರಿಗದು ನಾವು ಹೊಂದ್ಕೊಂಡಷ್ಟು, ನಾವೆಷ್ಟು ಬಗ್ಗಿದಷ್ಟು ಅವ್ರು ಇನ್ನೂ ನಮ್ಮನ್ನು ಬಗ್ಸೋಕ್ಕೆ ನೋಡ್ತಾರೆ ಬಿಟ್ಟರೆ, ಓ ಬಗ್ ನಮಗೋಸ್ಕರ ಬಗ್ತಾ ಇದ್ದಾರಲ್ಲ ಇವರು ಅಂತ ಅವರು ನಮ್ಮ ಇದಕ್ಕೆ ಬರೋ ಟ್ರೈ ಮಾಡಲ್ಲ. ಇನ್ನೂ ಬಗ್ಲಿ ಇನ್ನೂ ಬಗ್ಲಿ ಅಂತ ಬಗ್ಗಿಸ್ತಾನೆ ಇರ್ತಾರೆ. ಸೊ ಅಂಥವ್ರಿಗೆ ಏನು ಮಾಡಬೇಕು ಅಂದರೆ, ನಾವು ಬಗ್ಗೋದೇ ನಿಲ್ಲಿಸ್ಬಿಡ್ಬೇಕು, ಆವಾಗ ಕರೆಕ್ಟ್ ಆಗುತ್ತೆ ಅಲ್ವಾ? ಹಾಗಂತ ನಾನು ಎಷ್ಟು ಸಲ ಅನ್ಕೋತೀನಿ, ಬಟ್ ನನಗೆ ಆಗಲ್ಲ ಅದನ್ನು ಮಾಡೋಕ್ಕೆ. ಬಟ್ ನಾನು ಟ್ರೈ ಮಾಡ್ತಾಯಿದ್ದೀನಿ, ಬಗ್ಗೋದೇ ನಿಲ್ಲಿಸ್ಬಿಡ್ಬೇಕು ಇಂಥವರಿಗೆಲ್ಲ ಅಂತ. ಆದರೆ ಕೆಲವೊಂದು ಸಲ ಆಗಲ್ಲ, ಅದರಲ್ಲೂ ಫ್ಯಾಮಿಲಿ ಅಂತ ಬಂದಾಗ ಆಗೋದೇ ಇಲ್ಲ. ಏನು ಮಾಡೋದು, ಇದೊಂದು ಸಲ ಅಲ್ವಾ, ನಾವೇ ಬಗ್ಬಿಡೋಣ ಅಂತ ಅನಿಸ್ಬಿಡುತ್ತೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ನನಗೆ ಇದನ್ನ. ಓಕೆ, ನಾನಿವಾಗ ಹೊರಟೆ ಶಾಪ್ಗೆ. ಓಕೆ.
ಶಾಪಿಗೆ ಬಂದೆ ನಾನು, ಬಂದು ಅಷ್ಟೇ. ಇನ್ನು ಆ ಕಡೆ ಡೋರ್ ಓಪನ್ ಮಾಡಿ ಇಲ್ಲೂ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಆನ್ ಮಾಡಿದೆ. ಇದು ಡೋರು ನಿಲ್ಲಲ್ಲ ನಮಗೆ, ಒಂದೇ ಸಲ ಕೆಳಗಡೆ ಬರುತ್ತೆ. ಸೊ ಅದಕ್ಕೆ ಆ ಥರ ಒಂದು ಇದು ಒತ್ತು ಕೊಟ್ಟಿರೋದು ನಾನು. ಯಾರಾದರೂ ಕಸ್ಟಮರ್ ಬಂದಾಗ ಒಂದೇ ಸತಿ ಕೆಳಗೆ ಬಂದರೆ ತಲೆಗೇನಾದರೂ ಬಿದ್ದರೆ ಅದೊಂದು ಭಯ ನನಗೆ. ಸೊ ಅದಕ್ಕೆ ಸೇಫ್ಟಿಗೆ ಅಂತ ಈ ಕಡೆ ಪೈಪ್ ತುಂಡನ್ನ ಒತ್ತು ಕೊಟ್ಟಿದ್ದೀನಿ. ಓಪನ್ ಮಾಡಿದೆ ಶಾಪು. ಇನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಆಲ್ ಆಲ್ರೆಡಿ ನಾನು ಸಂಜೆನೇ ನೀಟಾಗಿ ಕ್ಲೀನ್ ಮಾಡಿಟ್ಟು ಹೋಗಿರ್ತೀನಿ, ಯಾಕಂದರೆ ನಾನು ಬೆಳಿಗ್ಗೆ ಬರೋದು ಲೇಟ್ ಆಗುತ್ತಲ್ವಾ. ಸೊ ಹಾಗಾಗಿ ಸಂಜೆನೇ ಸ್ವಲ್ಪ ಕ್ಲೀನ್ ಮಾಡಿಟ್ಟರೆ ಬೆಳಿಗ್ಗೆ ಬಂದು ಈಸಿಯಾಗಿ ಸ್ವಲ್ಪ ಮೇಲ್ಮೇಲೆ ಕ್ಲೀನ್ ಮಾಡ್ಕೋಬೋದು. ಇದೆಲ್ಲ ಬಟ್ಟೆ ಚೂರು ಸ್ಟಿಚ್ ಮಾಡಿರೋದು ಒಂದು ಸೈಡಿಗೆ ರಾಶಿ ಮಾಡಿಟ್ಟು ಹೋಗಿರ್ತೀನಿ. ರಾತ್ರಿ ತೆಗಿಬಾರ್ದಲ್ವ ಕಸನ, ಅದಕ್ಕೆ ಹಾಗೆ ರಾಶಿ ಮಾಡಿಟ್ಟು ಹೋಗಿರ್ತೀನಿ. ಬೆಳಿಗ್ಗೆ ಬಂದು ಅದನ್ನ ಎತ್ತಾಕಿ ಹಾಗೆ ಮೇಲ್ಮೇಲೆ ಒಂದು ಸಲ ಕ್ಲೀನ್ ಮಾಡ್ಕೋತೀನಿ. ಬೆಳಿಗ್ಗೆ ಬರೋದೇ ಲೇಟ್ ಆಗುತ್ತಲ್ವಾ, ಸೊ ಸೊ ನಾನು ಸಂಜೆ ಕ್ಲೀನ್ ಮಾಡಿ ಇಟ್ಟು ಹೋಗಿರ್ತೀನಿ. ಒಂದು ಆಟೋ ಬಂತು, ಅದೇ ಸೌಂಡು. ಕೆಳಗಡೆ ಮನೆಯವ್ರದ್ದು ಡೀಸೆಲ್ ತಂದಿಟ್ಟು ಹೋದರು. ಬೆಳಿಗ್ಗೆನೇ ಒಂದು ಹುಡುಗಿ ಬಂತು, ಪಾಪ ಸ್ಟಿಕ್ಕರ್ ಕೇಳ್ಕೊ ಬಂದ್ಲು. ಹತ್ತು ರೂಪಾಯಿ ಅದಕ್ಕೆ, ಬುಕ್ಕಿಗೆ ಅಂಟಿಸ್ತಾರಲ್ಲ ಅದು. ಐದು ರೂಪಾಯಿ ತಂದಿದ್ಲು. ಏನು ಮಾಡಲಿ, ಮಕ್ಕಳಲ್ವಾ, ಕೊಟ್ಟು ಕಳಿಸ್ದೆ. ನಾವು ಹಾಗೆ ಅವಾಗ ಚಿಕ್ಕ ಮಕ್ಕಳಿರುವಾಗ ಒಂಥರ ಆಸೆ ಅಲ್ವಾ, ಹೋಗಲಿ ಬೆಳಿಗ್ಗೆ ಬೆಳಿಗ್ಗೆ ಅಷ್ಟು ಆಸೆಯಿಂದ ಬಂದಿರ್ತವೆ ಅಂತ ಕೊಟ್ಟು ಕಳಿಸ್ದೆ ಅತ್ಲಾಗೆ. ಇರಲಿ, ಮಕ್ಳಿಗೆ ಕೊಟ್ಟಿದ್ದೆಲ್ಲೂ ಹೋಗಲ್ಲ. ಹಾಗೆ ಕ್ಲೀನ್ ಮಾಡಿಕೊಂಡೆ. ಇನ್ನೇನು ಅಂಗಡಿಗೆ ಬಂದರೆ ಇದೇ ರೊಟೀನು. ಬೆಳಿಗ್ಗೆ ಬಾ, ಅಂಗಡಿ ಎಲ್ಲ ಕ್ಲೀನ್ ಮಾಡ್ಕೊ, ಆಮೇಲೆ ಸ್ಟಿಚ್ಚಿಗೆ ಕೂತ್ಕೊ. ಇವತ್ತೊಂದು ಕೋಟು ಸ್ಟಿಚ್ ಮಾಡೋದಿದೆ ನನಗೆ, you school uniform coat. ಅದು ಹೇಗೆ ಮಾಡೋದು ಅಂತ ಕಟ್ಟಿಂಗು ನಿಮಗೆ ತೋರಿಸ್ತೀನಿ ನಾನು, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅದನ್ನ. ಇವತ್ತು ಫುಲ್ ನಂಗೆ ಅದೇ ಕೆಲಸ. ಸೊ ಇನ್ನೇನು ಮತ್ತೆ, ನನ್ನ ವೀಡಿಯೋಸ್ ಎಲ್ಲರೂ ನೋಡ್ತಾ ಇದ್ದೀರಾ, ಎಲ್ಲರೂ ನೋಡಿ ದಯವಿಟ್ಟು. ಹಾಗೆ ಇದೊಂದು ವಾರ ಅಷ್ಟೇ ನಾವು ಖಾಲಿ ಮಾಡ್ತಾಯಿದ್ದೀವಿ ಇಲ್ಲಿ. ಇದೊಂದು ವಾರ ಅಂದರೆ ಶಿವರಾತ್ರಿ, ಶಿವರಾತ್ರಿ ತನಕ ಇದ್ದೀವಿ. ಶಿವರಾತ್ರಿ ಆಗ್ತಿದ್ದಂಗೆ ಒಂದು ವಾರ ಎಲ್ಲುಂಟು ಅಲ್ವಾ, ಇಲ್ಲ, ಶಿವರಾತ್ರಿ ಆಗ್ತಿದ್ದಂಗೆ ಖಾಲಿ ಮಾಡ್ತೀವಿ.
ಎಲ್ಲ ಕ್ಲಿಯರ್ ಮಾಡಿಕೊಂಡು ಅಡ್ವಾನ್ಸ್ ಎಲ್ಲ ತಗೊಂಡು, ಆ್ಯಕ್ಚುಲಿ ನಾನು ಟೂ ಮಂತಿಂದ ರೆಂಟ್ ಕೂಡ ಕೊಟ್ಟಿಲ್ಲ, ಬಿಡ್ತೀವಿ ಅನ್ನೋದು ಕನ್ಫರ್ಮ್ ಇತ್ತಲ್ವ, ಗೊತ್ತಿರಲಿಲ್ಲ. ಒಂದು ಸಲ ಬಿಡಬೇಕು ಅಂದ್ಕೊಂಡಿದ್ವಿ, ಒಂದು ಸಲ ಬೇಡ ಅಂತ ಹೀಗೆ ಅದೇ ಡಿಸ್ಕಷನ್ ಇದ್ವಲ್ಲ, ಹಾಗಾಗಿ ಟೂ ಮಂತ್ ರೆಂಟನ್ನು ನಾನು ಪೆಂಡಿಂಗ್ ಇಟ್ಕೊಂಡಿದ್ದೆ. ಇನ್ನೇನು ನಮ್ಮ ಅಡ್ವಾನ್ಸ್ ಇದೆಯಲ್ಲ, ಅದ್ರಲ್ಲಿ ಕಟ್ ಮಾಡ್ಕೊಂಡು ಕೊಡ್ತಾರೆ. ಸೊ ಇಷ್ಟೇ. ಇನ್ನು ಇನ್ನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಿ ಆಮೇಲೆ ನನ್ನ ಕೆಲಸನ ನಾನು ಶುರು ಮಾಡ್ತೀನಿ.
ಅಂತೂ ಶಾಪಿಗೆ ಬಂದೆ, ಬಂದು ಎಲ್ಲ ಆಯಿತು, ಕ್ಲೀನ್ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ.
ನಿನ್ನೆ ನನ್ನ ಬಟ್ಟೆ ಸ್ವಲ್ಪ ಐರನ್ ಮಾಡ್ಕೊಳ್ಳೋದಿತ್ತು, ಸೊ ಐರನ್ ಬಾಕ್ಸ್ ಮನೆಗೆ ತೊಗೊಂಡೋಗಿದ್ದೆ, ಇವತ್ತು ತಂದಿದ್ದೀನಿ. ಎರಡು ಇಟ್ಕೋಬೇಕು ಅಂತ ಅಂದ್ಕೋತಿದ್ದೆ, ಬೇಡ ಇನ್ಮೇಲೆ ಒಂದೇ ಸಾಕು.
ಹಾಗೆ ಸ್ವಲ್ಪ ನಿಮ್ಮ ಜೊತೆ ಮಾತಾಡೋಣ ಅಂತ. ಏನಿಲ್ಲ, ವ್ಲಾಗ್ ಎಂಡ್ ಮಾಡಬೇಕು ಮನೇಲೇ ಅಂತ ಅಂದ್ಕೊಂಡೆ.
ಒಂದು ಬ್ಲೌಸು ತೊಗೊಂಡೋಗಿದ್ದೆ ಮನೆಗೆ, ಎಲ್ಲ ತಂದಿದ್ದೀನಿ.
ಆದರೆ ಬಸ್ಸಲ್ಲಿ ಬರುವಾಗ ಯಾಕೋ
ಎಲ್ಲ ಎತ್ತಿಟ್ಟು ಒಂದು ಸೈಡಿಗಿಟ್ಟು ಆಮೇಲೆ ಕೆಲಸ ಶುರು ಮಾಡೋಣ.
ಹೋಗಿ ಅಂಗಡಿಗೆ ಹೋಗಿ ಸ್ವಲ್ಪ ವೀಡಿಯೋ ಮಾಡೋಣ, ಆಮೇಲೆ ಮಿಕ್ಕಿದ ಕೆಲಸ ನೋಡೋಣ ಅಂತ ಬಂದೆ. ಅದೇ ನಾನು ಆವಾಗಲೇ ಹೇಳ್ದಾಗೆ, ನಾವೇನೋ ಒಂದು ಹೊಸದು ಮಾಡ್ತೀವಿ ಅಂದಾಗ ಕೆಲವರು ಕಾಲು ಎಳೀಯೋಕ್ಕೆ ಕಾಯ್ತಾ ಇರ್ತಾರೆ. ಎಕ್ಸಾಂಪಲ್ ಏನಂದರೆ, ನಾನು ಮೊದಲನೇ ಸಲ ಈ ಅಂಗಡಿ ಹಾಕ್ತೀನಿ ಅಂದಾಗಲೂ ನಮಗೆ ತುಂಬ ಜನ ಮಾಡಿ ಅಂತ ತುಂಬ ಕೆಲವ್ರು ಸಪೋರ್ಟ್ ಮಾಡಿದರು, ಮಾಡಿ ಪರವಾಗಿಲ್ಲ, ಏನೋ ಒಂದು ಆಗುತ್ತೆ, ಚೆನ್ನಾಗಾಗುತ್ತೆ, ಮಾಡಿ ಮಾಡಿ ಅಂತ. ಬಟ್ ಕೆಲವರು ಅಂಗಡಿ ಮಾಡ್ತೀರಾ, ನಿಮ್ಮ ಕೈಲಾಗುತ್ತಾ, ಯಾಕೆ ನೀವು ಮನೇಲೇ ಸ್ಟಿಚ್ ಮಾಡಿ ಕೂತ್ಕೊಂಡು ಹೊರಗಡೆ ಯಾಕೆ ಅಂಗಡಿ ಹಾಕೋದು ಅಂತ ಹಾಗೆಲ್ಲ ತುಂಬ ಜನ ಮಾತಾಡಿದ್ದಾರೆ ನನಗೆ. ಇನ್ನು ಕೆಲವರು ನಮ್ಮ ಹಿಂದ್ಗಡೆಯಿಂದ ಮಾತಾಡಿದ್ದಾರೆ, ಅಂಗಡಿ ಹಾಕೋದಂತೆ ಅವರು, ಇನ್ನು ಅಲ್ಲೇನು ಮಾಡಿ ಇದು ಮಾಡೋಕ್ಕಿದೆಯೋ ನೋಡಬೇಕು, ಹಾಗೆ ಹೀಗೆ ಅಂತ. ಬಟ್ ಮಾತಾಡ್ಕೊಂಡಿದ್ದವರು ಅವ್ರು ಇನ್ನೂ ಅಲ್ಲೇ ಇದ್ದಾರೆ. ನಾನು ಒಂದು ಸ್ಟೆಪ್ ಮುಂದೆ ಬಂದಿದ್ದೀನಿ, ಅದು ನನಗೆ ಹೆಮ್ಮೆ ಇದೆ. ಕಾಲು ಎಳೆಯೋರು ಅದೇ ನಾನು ಹೇಳ್ದಂಗೆ ಯಾವಾಗಲೂ ನಮ್ಮ ಕಾಲು ಕೆಳಗೆ ಇರ್ತಾರೆ. ಅವ್ರು ಯಾವತ್ತೂ ನಮ್ಮ ಈ ಲೆವೆಲಿಗೆ ಬರಲ್ಲ, ಅವರು ಅಲ್ಲೇ ಇರ್ತಾರೆ. ಅಂಥವ್ರನ್ನ ನಾವು ಇಗ್ನೋರ್ ಮಾಡಬೇಕು ನಮ್ಮ ಲೈಫಲ್ಲಿ. ಅಂಥವ್ರನ್ನ ನಾವು ಜೊತೆಗೆ ತಗೊಂಡು ಹೋಗಬಾರ್ದು. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ರು ತುಂಬ ಇದನ್ನೇ ಮೈಂಡಿಗೆ ತಗೊಂಡು ಅಪ್ಸೆಟ್ ಆಗಿಬಿಡ್ತಾರೆ. ಅಯ್ಯೋ ಅವ್ರು ಹಂಗಂತಾರೆ, ಇವ್ರು ಹಿಂಗಂತಾರೆ, ನಾವೇನು ಮಾಡಬೇಕಾ ಬೇಡವಾ ಅನ್ನೋ ಇದರಲ್ಲಿ ಇರ್ತಾರೆ. ಖಂಡಿತ ನೀವು ಅದನ್ನೆಲ್ಲ ತಲೆಗೆ ತಗೋಬೇಡಿ. ನಾನು ಹೇಳೋದಾದರೆ ಯಾರು ಏನೇ ಕಾಮೆಂಟ್ ಮಾಡಲಿ, ಯಾರು ಏನೇ ಹೇಳಲಿ, ನಿಮ್ಮ ಲೈಫ್ ನಿಮ್ಮದು ಅಲ್ವಾ, ನಿಮಗೆ ಗೊತ್ತಿರುತ್ತಲ್ವ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಸೊ ನಿಮ್ಮ ಪ್ರಯತ್ನನ ನೀವು ಮಾಡ್ತಾ ಹೋಗಿ, ಖಂಡಿತ ಅದರಲ್ಲಿ ನಿಮಗೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ.
ಸೊ ಇವಾಗ ನಾವು ಇನ್ನೂ ಏನೋ ಒಂದು ಹೊಸ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಇದಲ್ದಲೆ, ಇದನ್ನು ಬಿಟ್ಟು. ಬಟ್ ಟೈಲರಿಂಗ್ ನಾನು ಕಂಟಿನ್ಯೂ ಮಾಡ್ತೀನಿ, ಅದನ್ನು ನಾನು ಹಿಂದಿನ ವೀಡಿಯೋದಲ್ಲೂ ಹೇಳಿದ್ದೀನಿ. ಅದು ನನ್ನ ಉಸಿರು, ಅದು ನಾನು ಖಂಡಿತ ಬಿಡಲ್ಲ. ಅದರಿಂದ ನಾನು ನನ್ನ ಜೀವನ ಕಟ್ಕೊಂಡಿದ್ದೀನಿ ಸ್ವಲ್ಪನಾದರೂ ಸಹ. ಸೊ ಅದನ್ನು ನಾನು ಉಸಿರಿರೋವರೆಗೂ ನಾನು ಬಿಡಲ್ಲ ಟೈಲರಿಂಗ್ ಅನ್ನೋದು. ಹಾಗೆ ಇನ್ನೊಂದು ಏನೋ ಹೊಸ್ದಾಗಿ ಮಾಡ್ತೀವಿ ಅಂದಾಗ ಕೆಲವೊಂದು ಮಾತುಗಳು ನಮಗೆ ಕೇಳಿ ಬರ್ತಾ ಇದೆ, ಹಂಗೆ ಮಾಡ್ತಾರಂತೆ, ಹಿಂಗೆ ಮಾಡ್ತಾರಂತೆ, ಅವ್ರಿಗೆ ಬೇಕಿತ್ತ ಇದು, ಬೇಕಿತ್ತು ಬೇಕಿತ್ತು ಅಂತಲೇ ನಾವು ಮಾಡ್ತಾ ಇರೋದು. ಅದು ನಾವು ಮಾಡಿದ ಮಾಡಿದ ಮೇಲೆ ಅವರಿಗೆ ಉತ್ತರ ಸಿಗುತ್ತೆ, ಇದು ಬೇಕಿತ್ತಾ, ಯಾಕೆ ಬೇಕಿತ್ತು ಇವರಿಗೆ, ಹಾಗೆ ಹೀಗೆ ಬೇಕಿತ್ತು ಅಂತಲೇ ಮಾಡಿರೋದು ನಾವು. ನಮಗೆ ಬೇಕಿತ್ತು, ನಮಗೆ ಅವ್ರ ಥರ ಕೂತ್ಕೊಂಡು ಹಿಂದ್ಗಡೆಯಿಂದ ಅವ್ರು ಹಂಗಂತೆ ಇವ್ರು ಹಿಂಗಂತೆ ಬರೀ ರೂಮರ್ಸು ಮಾತಾಡ್ಕೊಂಡಿರೋದು ಅಂಥ ಕೆಲಸ ನನಗೂ ನಮಗಂತ ದರ್ದೇ ಇಲ್ಲ ಅಲ್ವಾ. ನಮ್ಮದೇನು ಕೆಲಸ ಇದೆ ಅದನ್ನು ಮಾಡೋದು, ಮನೆಗೆ ಹೋಗೋದು, ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ನನ್ನ ಪ್ರಪಂಚ ಅಷ್ಟೇ. ನಮ್ಮದೇನಿದ್ರೆ ನನ್ನ ಅಂಗಡಿ, ನನ್ನ ಮನೆ, ಎರಡೇ. ಇನ್ನು ಯಾರ ಜೊತೆನೂ ನಾನು ಜಾಸ್ತಿ ಏನನ್ನೂ ಸಹ ಶೇರ್ ಮಾಡ್ಕೊಳ್ಳಲ್ಲ. ಇವಾಗ ನಾನು ನನಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಅಂತ ಸಿಕ್ಕಿರೋದು ನೀವು. ಸೊ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಜೊತೆ. ಇದನ್ನ ಒಂದಲ್ಲ ಒಂದಿನ ಖಂಡಿತ ಅವರು ಸಹ ನೋಡೇ ನೋಡ್ತಾರೆ. ಅವರಿಗೆ ಇದು ಆನ್ಸರಬಲ್, ಯಾರು ನಮಗೆ ಹೇಳಿದಾರೋ ಇದೆಲ್ಲ ಬೇಕಿತ್ತ ಅವರಿಗೆ ಅಂತ, ಬೇಕಿತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ಬೇಕಿತ್ತು ಅಂತಲೇ ನಾವು ಮಾಡಿರೋದಲ್ವಾ. ಸೊ ಹಾಗೆ ಲೈಫ್ ಅಂದಮೇಲೆ ಎಲ್ಲ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಇಲ್ಲಿ ತಗೋಬೇಕು, ಇಲ್ಲಿ ಬಿಡಬೇಕು. ಒಳ್ಳೇದನ್ನು ಮಾತ್ರ ನಾವು ಇಲ್ಲಿಗೆ ಹಾಕೋಬೇಕು ಅಲ್ವಾ. ಯಾರು ಏನೇ ಹೇಳಿದ್ರು ಎಲ್ಲದನ್ನು ನಾವು ಇಲ್ಲಿ ತಗೊಂಡು ಇಲ್ಲಿ ಬಿಡೋಕ್ಕಾಗಲ್ಲ. ಕೆಲವ್ರು ನಮ್ಮ ಒಳ್ಳೇದಕ್ಕೂ ಹೇಳಿರ್ತಾರೆ ಅಲ್ವಾ. ಒಳ್ಳೇದನ್ನು ನಾವು ಯಾವಾಗಲೂ ಇಲ್ಲಿ ತಗೋಬೇಕು, ಇಲ್ಲಿ ಕೇಳಬೇಕು, ಇಲ್ಲಿ ಇಟ್ಕೋಬೇಕು. ಓ, ನಮಗೆ ಇಂಥವ್ರು ಈ ಮಾತು ಹೇಳಿದ್ದಾರೆ, ಇದು ನಮ್ಮ ಒಳ್ಳೇದಕ್ಕೆ ನಮಗೆ ಯೂಸ್ ಆಗುತ್ತೆ ಮುಂದೆ ಅಂತ. ಇನ್ನು ಕೆಲವರು ಈ ಥರ ಬೇಡದೇ ಇರೋ ಮಾತಾಡೋರು, ನಮ್ಮ ಹಿಂದ್ಗಡೆಯಿಂದ ಮಾತಾಡೋರು, ಹಾಗೆ ಇನ್ನು ಬೇಕು ಅಂತ ಕಾಲು ಎಳೆಯೋರು, ಅವ್ರದ್ದನ್ನೆಲ್ಲ ಇಲ್ಲಿ ಕೇಳಬೇಕು, ಇಲ್ಲಿ ಬಿಡಬೇಕು. ಜಾಸ್ತಿ ಮನಸ್ಸಿಗೂ ತಗೊಳಕ್ಕೆ ಹೋಗಬಾರ್ದು, ಮೈಂಡಿಗೂ ತಗೊಳಕ್ಕೆ ಹೋಗಬಾರ್ದು. ಓಕೆನಾ? ಸೊ ಸಾಕು ಇವತ್ತಿಗೆ. ನನ್ನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ಹಾಗೆ ತುಂಬ ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Okay, bye.